ರಾಜ್ಯ ಬಸ್ ಮಾಲೀಕರ ಸಂಘದ ವತಿಯಿಂದ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಲಾಗಿದೆ ಪ್ರತಿ ಎರಡು ವರ್ಷಕ್ಕೊಮ್ಮೆ ರಾಷ್ಟ್ರೀಯ ಸಂಘಟನೆಯಾದಂತಹ ಒಂದು ಬೋಕಿ ಅನ್ನೋ ಒಂದು ರಾಷ್ಟ್ರೀಯ ಸಂಘಟನೆ ಇದೆ ಬಸ್ ಅಂಡ್ ಕಾರ್ ಆಪರೇಟರ್ಸ್ ಕಾನ್ಫೆಡರೇಷನ್ ಆಫ್ ಇಂಡಿಯಾ ಅಂತ ಹೇಳ್ಬಿಟ್ಟು ಅದು ಸುಮಾರು ಎರಡ್ ಸಾವಿರದ ಹದಿನೈದು ಹದಿನಾರರಿಂದ ಪ್ರತಿ ಎರಡು ವರ್ಷಕ್ಕೊಮ್ಮೆ ಅನ್ನುವಂತ ಒಂದು ಎಕ್ಸಿಬಿಷನ್ ಈ ಎಕ್ಸಿಬಿಷನ್ ಏನು ಅಂತಂದ್ರೆ ಅದರ ಮೂಲ ಉದ್ದೇಶ ಭಾರತ ದೇಶದಲ್ಲಿ ಎಷ್ಟು ಮ್ಯಾನುಫ್ಯಾಕ್ಚರರ್ಸ್ ವಾಹನಗಳ ಮ್ಯಾನುಫ್ಯಾಕ್ಚರರ್ಸ್ ಇದ್ದಾರೆ ಎಷ್ಟು ಸ್ಪೇರ್ ಪಾರ್ಟ್ಸ್ ಮ್ಯಾನುಫ್ಯಾಕ್ಚರರ್ಸ್ ಇದ್ದಾರೆ ಡೀಲರ್ಸ್ ಇದ್ದಾರೆ ಇವೆಲ್ಲವನ್ನು ಒಂದು ಜಾಗದಲ್ಲಿ ತಂದು ಎಕ್ಸಿಬಿಷನ್ ಮಾಡಿ ಪ್ರದರ್ಶನವನ್ನು ಮಾಡಿ ಅದಕ್ಕೆ ಬಸ್ ಮಾಲೀಕರಿಗೆ ಮತ್ತು ಕಾರ್ ಮಾಲೀಕರಿಗೆ ಒಂದು ವಿಶೇಷವಾದಂತ ಮಾಹಿತಿಯನ್ನು ಕೊಡ್ಲಿಕ್ಕೋಸ್ಕರ ಇವೆಂಟ್ ಆದ್ರೆ ಈ ಬೋಕಿ ಅನ್ನುವಂತ ಸಂಸ್ಥೆ ದುರಾದೃಷ್ಟವೋಶ ತನ್ನ ಸ್ವಂತಕ್ಕಾಗಿ ಈವೆಂಟ್ ಗಳನ್ನ ಇವತ್ತು ನಡ್ಸ್ಕೊಂಡು ಬರ್ತಾ ಇದೆ ಕಾರಣ ಎಷ್ಟೇ ಸ್ನೇಹಿತರೆ ಏನಾಗಿದೆ ಅಂದ್ರೆ ಬೋಗಿ ಅನ್ನುವಂತ ಒಂದು ಏನು ಆರ್ಗನೈಸೇಷನ್ಯಾಷನಲ್ ಲೆವೆಲ್ ಕೆಲಸ ಮಾಡ್ತಾ ಇದೆ ಇದರಲ್ಲಿ ಎಲ್ಲ ದೊಡ್ಡ ದೊಡ್ಡ ಮಾಲೀಕರಾಗಿದ್ದಾರೆ ಒಬ್ಬೊಬ್ರು ಹತ್ರ ಇನ್ನೂರು ನೂರು ಇನ್ನೂರು ಮುನ್ನೂರು ನಾನೂರು ಬಸ್ಗಳಿವೆ ಅವ್ರಿಗೆ ಬೇಕಾದಂತ ರೀತಿಯಲ್ಲಿ ಇವತ್ತು ಮಾರ್ಪಾಟುಗಳನ್ನ ಮಾಡಿಕೊಂಡು ಈ ಒಂದು ಮುಖಾಂತರ ಅಂದ್ರೆ ಈ ಒಂದು ಆರ್ಗನೈಸೇಷನ್ ಹೆಸರಿಟ್ಟುಕೊಂಡು ಈ ಇವೆಂಟಿನ ಮುಖಾಂತರ ಒಂದು ಇನ್ನೊಂದು ರೀತಿಯಾದಂತಹ ಅಂದ್ರೆ ಪರದೆಯ ಹಿಂದೆ ಹಣ ಮಾಡುವಂತಹ ವ್ಯವಸ್ಥೆಯನ್ನ ಇವತ್ತು ಓಕೆ ಸಂಘಟನೆ ಮಾಡಬಹುದು ಕಾರಣ ಇಷ್ಟೇ ಇದು ಏನು ಇವೆಂಟ್ ಆರ್ಗನೈಸೇಷನ್ ಮಾಡುತ್ತೆ ಈ ಈ ಈವೆಂಟ್ ಆರ್ಗನೈಸ್ ಮಾಡಿದಾಗ ತಮ್ಗೆಲ್ಲ ಗೊತ್ತಿದೆ ಇವತ್ತು ಲೇಲ್ಯಾಂಡ್ ಕಂಪ್ನಿ ಆಗಿರ್ಬೋದು ಟಾಟಾ ಆಗಿರ್ಬೋದು ಮಹೀಂದ್ರ ಆಗಿರ್ಬೋದು ಟೊಯೋಟೋ ಆಗಿರ್ಬೋದು ಓಲೋ ಬಸ್ ಆಗಿರ್ಬೋದು ಐಶ್ವರ್ ಆಗಿರ್ಬೋದು ಈ ಎಲ್ಲಾ ವಾಹನಗಳು ಮ್ಯಾನುಫ್ಯಾಕ್ಚರರ್ಸ್ ಏನಿದ್ದಾರೆ ಇವರೆಲ್ಲರೂ ಲಕ್ಷ ಲಕ್ಷ ಕೋಟಿ ಕೋಟಿ ರೂಪಾಯಿ ಗಟ್ಟಲೆ ಇದಕ್ಕೆ ಸ್ಪಾನ್ಸರ್ಶಿಪ್ ಕೊಡ್ತಾರೆ ಇವೆಲ್ಲ ವಿಷಯದ ಆಧಾರದ ಮೇಲೆ ನಂತರ ಏನಿವಾಗ ನಾವು ಬಾಯ್ಕಾಟ್ ಮಾಡಿ ನಾವು ವಿಷಯಗಳನ್ನ ಕೊಟ್ವಿ ಈ ರೀತಿ ಮಿಸ್ಕಂಡಕ್ಟ್ ಆಗ್ತಾ ಇದೆ ಮಿಸ್ಯೂಸ್ ಕಂಡು ಆಗ್ತಾ ಇದೆ ಮತ್ತು ಇದರಲ್ಲಿ ಹಣದ ದುರುಪಯೋಗದ ಒಂದೇ ಅಲ್ಲ ಹಣದ ವಹಿವಾಟುಗಳು ಕೂಡ ಬೇರೆ ಬೇರೆ ರೀತಿಯಲ್ಲಿ ನಡೀತಾ ಇದು ಒಂದು ರೀತಿಯಲ್ಲಿ ಎಲ್ಲ ಒಂದು ರೀತಿಯಲ್ಲಿ ಟ್ರಾನ್ಸ್ಪೋರ್ಟೇಷನ್ ಅಲ್ಲಿ ತಮ್ಗೆ ಗೊತ್ತಿದೆ ಟ್ರಾನ್ಸ್ಪೋರ್ಟೇಷನ್ ಅಲ್ಲಿ ಬ್ಲಾಕ್ ಮನಿ ಟ್ರಾನ್ಸ್ಫರ್ ಮಾಡೋದು ಬಹಳ ಈಸಿ ಯಾಕೆಂದ್ರೆ ಬಸ್ಸುಗಳಲ್ಲಿ ಯಾವುದೇ ರೀತಿಯಾದಂತಹ ಚೆಕಿಂಗ್ ಇರೋಲ್ಲ ಬಸ್ಸುಗಳವರಿಗೆ ಒಂದು ಬಸ್ಗೆ ಇವತ್ತು ಇನ್ಕಮ್ ಟ್ಯಾಕ್ಸ್ ಅಡಿಯಲ್ಲಿ ತರ್ಟಿ ಪರ್ಸೆಂಟ್ ಡಿಪ್ರಿಸಿಯೇಷನ್ ಇದೆ ಇದು ಕೂಡ ಒಂದು ಪ್ಲಸ್ ಪಾಯಿಂಟ್ ಇದಕ್ಕೆ ಸಂಬಂಧಪಟ್ಟಂತೆ ಹಿಂದೆ ಕೂಡ ಕೆಲವೊಂದು ಅಪರಾಧಗಳು ಮಾಡಿದಾಗ ಒಂದು ದೊಡ್ಡ ಬಸ್ ಮಾಲೀಕರ ಮನೆಯಲ್ಲಿ ಒಂದು ಐದು ಕೋಟಿ ರೂಪಾಯಿ ಡಿ ಕೆ ಶಿವಕುಮಾರ್ ಅವರಿಗೆ ಸಂಬಂಧಪಟ್ಟಂತೆ ಸಿಕ್ಕಿತ್ತು ಅನ್ನೋದು ಕೂಡ ಮಾಧ್ಯಮಗಳಲ್ಲಿ ವರದಿ ಮಾಡ್ತೀವಿ ಸುನೀಲ್ ಕುಮಾರ್ ಶರ್ಮಾ ಅನ್ನೋರ ಮನೆಯಲ್ಲಿ ಡಿ ಕೆ ಶಿವಕುಮಾರ್ ಅವರ ಐದು ಕೋಟಿ ರೂಪಾಯಿ ಸಿಕ್ಕು ಹಾಗೆ ಇವರು ಸುನಿಲ್ ಕುಮಾರ್ ಶರ್ಮಾ ಅವರು ಕೂಡ ಈ ಬೋಟಿಯಲ್ಲಿ ಒನ್ ಆಫೀಸ್ ಬೇರೆ ಕಾಂಟ್ರಾಕ್ಟ್ ಟ್ರ್ಯಾಕ್ ಗ್ಯಾರೇಜ್ ಬಸ್ಸಸ್ ಕರ್ನಾಟಕ ರಾಜ್ಯದಿಂದ ಅವರು ರೆಪ್ರೆಸೆಂಟ್ ಮಾಡ್ತಾರೆ ನೀವು ಕೇಳಬಹುದು ಸರ್ ರೆಪ್ರೆಸೆಂಟ್ ಮಾಡಿದ ತಕ್ಷಣ ಈ ಆರ್ಗನೈಸೇಷನ್ ಗೆ ಏನ್ ಸರ್ ಸಂಬಂಧ ಅಂತ ನಾವು ಕೇಳಬಹುದು ಪ್ರಶ್ನೆ ಸಾಮಾನ್ಯವಾಗಿ ಉತ್ತಮವಾದ ಆದ್ರೆ ಏನ್ ಈ ಭೋಗಿ ಇದೆಯಲ್ಲ ಈ ಬೈಲೋ ಸಿ ಐ ಅನ್ನುವಂತ ಒಂದು ಆರ್ಗನೈಸೇಷನ್ ಇದ್ರದ್ದು ಎಲ್ಲ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ ಫೈಲ್ ಆಗುತ್ತಾ ಇರತಕ್ಕಂತ ಅಡ್ರೆಸ್ ಒಂದು ಸುನೀಲ್ ಕುಮಾರ್ ಶರ್ಮಾ ಅವರು ಎಲ್ಲಿ ಐದು ಕೋಟಿ ರೂಪಾಯಿ ಹಣ ಸಿಕ್ತು ಅಂತ ಹೇಳ್ಬಿಟ್ಟು ರೇಟ್ ಆದಾಗ ಸಿಕ್ತಲ್ಲ ಅಡ್ರೆಸ್ ಕೊಟ್ಟಿದ್ರಲ್ಲ ಆ ಅಡ್ರೆಸ್ ಅಲ್ಲಿ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ ಆಗ್ತಾ ಇದೆ ಆದ್ರೆ ಇಲ್ಲಿ ಒಂದು ಅನುಮಾನಕ್ಕೆ ನೀಡ್ ಮಾಡ್ಕೊಳ್ತಾ ಇರತಕ್ಕಂಥದ್ದು ಏನು ಅಂದ್ರೆ ಈ ಬೋಟಿ ಅನ್ನುವಂಥ ಸಂಸ್ಥೆ ಬ್ಲಾಕ್ ಮನಿ ಟ್ರಾನ್ಸಾಕ್ಷನ್ ಗೆ ನಾನು ಯೂಸ್ ಆಗ್ತಾ ಇದೆಯಾ ಅನ್ನುವಂತ ಅನುಮಾನ ಇವತ್ತು ಎಲ್ಲ ಬಸ್ ಮಾಲೀಕರಲ್ಲಿ ಎದ್ದು ಆಗುತ್ತೆ ಅದಕ್ಕೆ ಸ್ನೇಹಿತರೆ ಈ ವಿಷಯವಾಗಿ ಕೂಡ ಆರ್ಥಿಕ ಅಪರಾಧದ ವಿಭಾಗಕ್ಕೆ ದೂರ ನಾವು ಎಲ್ಲ ವಿಷಯಗಳನ್ನು ಆಧಾರವಾಗಿಟ್ಟುಕೊಂಡು ಇಟ್ಟುಕೊಂಡು ನಾವು ಬೇರೆ ರಾಜ್ಯಗಳ ಇತರ ರಾಜ್ಯದಗಳಾದಂತಹ ದೆಹಲಿ ಆಗಿರ್ಬೋದು ಮಧ್ಯಪ್ರದೇಶ ಆಗಿರ್ಬೋದು ಛತ್ತೀಸ್ಗಢ ಆಗಿರ್ಬೋದು ಆಂಧ್ರ ಪ್ರದೇಶ ಆಗಿರ್ಬೋದು ತೆಲಂಗಾಣ ಆಗಿರ್ಬೋದು ವಿವಿಧ ರಾಜ್ಯಗಳ ಅಸೋಸಿಯೇಷನ್ಗಳ ಬಳಿ ಮಾತಾಡಿದ್ವಿ ಈ ರೀತಿ ಅಕ್ರಮವಾಗಿರ್ತಕ್ಕಂಥ ಒಂದು ಅಸೋಸಿಯೇಷನ್ಗೆ ನಮ್ಮ ಬೆಂಬಲ ಇಲ್ಲ ನಾವು ಇದನ್ನ ಕರ್ನಾಟಕ ರಾಜ್ಯದಲ್ಲಿ ವಿರೋಧಿಸ್ತೀವಿ ಅನ್ನುವಂತ ಒಂದು ಮತ್ತು ಬಹಿಷ್ಕರಿಸ್ತೀವಿ ಅನ್ನುವಂಥ ಬಹಿಷ್ಕಾರವನ್ನು ಕೂಡ ನಾವು ಮೊಟ್ಟ ಮೊದಲನೇ ಬಾರಿಗೆ ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘ ಹಾಕ್ತು ನಾವು ಬಹಿಷ್ಕಾರ ಹಾಕಿದ ಕೂಡಲೇ ನಂತರ ಇಮಿಡಿಯೇಟ್ ಆಗಿ ಇವತ್ತು ಆಂಧ್ರ ಪ್ರದೇಶ ಕೂಡ ಬಹಿಷ್ಕಾರ ಹಾಕಿದೆ ನಿನ್ನೆ ತೆಲಂಗಾಣ ರಾಜ್ಯ ಬಹಿಷ್ಕಾರವನ್ನು ಹಾಕಿದೆ ಛತ್ತೀಸ್ಗಢ ರಾಜ್ಯ ಬಹಿಷ್ಕಾರವನ್ನು ಹಾಕಿದೆ ಮತ್ತು ಮಧ್ಯಪ್ರದೇಶ ಕೂಡ ಬಹಿಷ್ಕಾರವನ್ನ ಆಗ್ತಾ ಇದೆ ನಮಗೆ ಇದೀಗ ಬಂದಂತ ಸುದ್ದಿ ಏನು ಅಂತಂದ್ರೆ ಇವನ್ ಹರಿಯಾಣ ಮತ್ತು ದೆಹಲಿ ರಾಜ್ಯಗಳು ಕೂಡ ಬಸ್ ಮಾಲೀಕರ ಸಂಘ ಏನಿದೆ ಅದು ಕೂಡ ಬಹಿಷ್ಕಾರವನ್ನು ಆಗುತ್ತೆ ಅನ್ನುವಂತ ಒಂದು ಮಾಹಿತಿ ಕರ್ನಾಟಕ ಸ್ಟೇಟ್ ಬಸ್ ಓನರ್ಸ್ ಅಸೋಸಿಯೇಷನ್ ಇನ್ ಅಸೋಸಿಯೇಷನ್ ವಿತ್ ಫೆಡರೇಷನ್ ಆಫ್ ಪ್ರೈವೇಟ್ ಟ್ರಾನ್ಸ್ಪೋರ್ಟ್ ಅಸೋಸಿಯೇಷನ್ ವಿ ಹಾವ್ ಡಿಸೈಡೆಡ್ ಟು ಬೈ ಪ್ರವಾಸ ಪ್ರವಾಸ್ ಫೋರ್ ಪಾಯಿಂಟ್ ಫೋರ್ ವಿಚ್ ಇಸ್ ಶೆಡ್ಯೂಲ್ಡ್ ಆನ್ ಟ್ವೆಂಟಿ ನೈನ್ತ್ ಟು थर्टी फस्ट आफ आगस्ट इन बैंगलूर इंटर नाशनल एक्सीबिशन से द रीजन आर कैटगारी क्लियरली मेनशंडर प्रेस नोट विर सो मेनी एलिगेशन अगेन्स्ट दि बस ओनर्स अंड बस अंड कॉर् आपरसफेडरेशन आफ्डिया द कंप्लेन फैलनामिक अफेलीति आयोग అండ్ రిజిస్టర్ ఆఫ్ సొసైటీస్ దేర్ ఆర్ సో మెనీ రెగ్యులారిటీస్ ఇన్ ద అకౌంట్స్ దర్ ఇస్ నో ట్రాన్స్పరెన్సీ అండ్ ఇన్డైరెక్ట్లీ ఇట్ ఈ అసిస్టింగ్ టూ ద ఓన్లీ ఫ్యూ మెంబర్స్ ఫ్యూ ఆపరేటర్స్ హూ ఆర్ బిగ్ ఆపరేటర్స్ ఇన్ ద ఇండస్ట్రీ అండ్ ద అసోసియేషన్ ద ఆర్గనైజేషన్ ఇట్స్ హెల్ప్ ఈస్ వర్కింగ్ అగెన్స్ ద బైలాస్ ఆఫ్ ద సొసైటీ సో ఆల్ దీస్ కేకింగ్ ఇన్ టూ కన్సిడరేషన్ వీ హ అప్ీల్ టూ సో మెనీ

ಜನರಲ್ ಸೆರೆಟರಿ ಮಿಸ್ಟರ್ ಅಫ್ಡಿ ಡಿಕ್ಲೇರ್ಡ್ ಹಿಮಸೆಲ್ ಅನದರ್ ಪರ್ಸನ್ ಸುನೀಲ್ ಕುಮಾರ್ ಶರ್ಮಾ ಹೂ ಇಸ್ ವೈಸ್ ಪ್ರೆಸಿಡೆಂಟ್ ಆಫ್ ದಿ ಆರ್ಗನೈನ್ಟೇಟಿವ್ ದ ಕರ್ನಾಟಕ ಸ್ಟೇಟ್ ಕಾಂಟ್ರಾಕ್ಟ್ ಆಪರೇಟರ್ಸ್ ಸೊ దేర్ ఆర్ సో మెనీ అలిగేషన్స్ హీమ్ ఆల్సో దట్ హీన్ ఆల్డీ క్లియర్లీ క్లియర్లీ సైటెడ్ ఇన్వర్ ప్రెస్ పబ్లికేషన్ నోట్ సో ఆల్ ద ఫైవ్ స్టేట్ యుననివస్లీ టేకన్ ద డిసిషన్ టు బయ్కాట్ దిస్ ప్రవాస్ అండ్ దిస్ ఇంటెంట్ టు కల్ దిస్ ప్రెస్ ప్రెస్ రిలీజ్ ఈస్ టు రీచ్ ఔట్ యాజ్ మచ్ యాజ్ ప్యాక్సిబల్ మ్యాక్సిమమ్ టు ద ఓనర్స్ ఆఫ్ ద ఓనర్స్ అండ్ ద అసోసియేషన్స్ ఆఫ్ ద నేషన్ థ్యాంక్ యూ వెరీ మచ్ ಅಂಡ್ ವಿ ರಿಕ್ವೆಸ್ಟ್ ಫ್ರಹ್ಮಾಬಾದ ಫೆಡರೇಷನ್ ಆಲ್ಸೋ ದ ಅಸೋಸಿಯೇಷನ್ ಟು ಪಬ್ಲಿಷ್ ಇನ್ ಆಲ್ ದ ಇಂಗ್ಲೀಷ್ ಅಂಡ್ ಲೋಕಲ್ ಲಾಂಗ್ವೇಜ್ ಮೀಡಿಯಾ ಥ್ಯಾಂಕ್ ಯು